ಕವಿತಾ ರೆಡಿಯಾ? ಅಮ್ಮ ಇಲ್ಲಿ ಬೇಗ ನಡಿ, ಎಲ್ಲರೂ ವೆಯ್ಟ್ ಮಾಡ್ತಿರ್ತಾರಲ್ವಾ?
ನನಗೆ ನಾನು ಬೇಗ ನಡಿ ಅಂತ ಹೇಳ್ತಿದ್ಯಾ? ನಾನು ರೆಡಿ ಆಗಿದ್ದೀನಿ. ಅಮ್ಮನೂ ರೆಡಿ ಆಗಿದ್ರು, ಎಲ್ಲೋದ್ರು? ಅಮ್ಮ ಅಮ್ಮ.
ಅಪ್ಪ ಬರಲ್ವಂತ?
ಒಂದ್ಕೆಲ್ಲ ಆಗಲ್ಲ ಅನ್ಸುತ್ತೆ ಕಣೋ, ಕೇಳಿ ನೋಡು ನೀನೆ.
ಆಯ್ತಮ್ಮ, ಹೊರಡೋಣಮ್ಮ, ಎಲ್ಲರೂ ಹೊರಡ್ತಾರೆ, ಕಾಯ್ತಿರ್ತಾರೆ ನಮಗೋಸ್ಕರ.
ಏನಪ್ಪ ನಡಿ, ನಾನು ರೆಡಿ ಆಗಿದ್ದೀನಿ ಕತೆ, ನಡಿ ಮತ್ತೆ.
ಅಮ್ಮ, ಅಪ್ಪ ಬರಲ್ವಂತ?
ಬರೋದಿಲ್ಲ ಅಂದ್ರಪ್ಪ, ನೀನೇ ಒಂದು ಮಾತು ಕರಿ, ಆಮೇಲೆ ಕರೀನಿಲ್ಲ ಅಂತಾರೆ. ಕರಿ ಕರಿ.
ಅಪ್ಪ ಅಪ್ಪ. ಏನಪ್ಪ? ಅಲ್ಲಪ್ಪ ಬನ್ನಿ ನೀವು ಒಟ್ಟಿಗೆ ಹೋಗಿ ಬರೋಣ, ಎಲ್ಲರೂ ಬರ್ತಿದ್ದಾರೆ, ಬನ್ನಿಯಪ್ಪ. ಇಲ್ಲ ಕಣಪ್ಪ, ಇಲ್ಲ, ಹೋಗ್ಬಿಟ್ಟು ಬರಗೆ. ನಾನು ಯಾಕೆ ನನ್ಗೆ ಆಗೋದಿಲ್ಲ, ಹೋಗಿ ಬರೋಗಿ, ನೀವೆಲ್ಲ ಹೋಯ್ತಾ ಇದ್ರಲ್ಲ, ಹಾಂ ಹೋಗ್ಬಿಟ್ಟು ಬನ್ನಿ ಹೋಗಿ. ಸರಿಯಪ್ಪ ಆಯ್ತು, ಒಂದು ನಿಮಿಷ ಇರು ಬಂದೆ. ಬರಲ್ಲ ಅಂತಾರಲ್ಲಮ್ಮ, ಏನು ಮಾಡೋದು?
ಅಯ್ಯೋ ಬಿಡಪ್ಪ, ಅವ್ರಿಗೆಲ್ಲ ಹಾಕಿಲ್ಲ ಬಿಡು, ಸುಮ್ಮನೆ ಯಾಕೆ.
ಸರಿ ತಗೋ, ಇದ್ರಲ್ಲಿ 1 ಲಕ್ಷ ಐತೆ, ಬಟ್ಟೆಗೆ ಬರಿಗೆ ಅದಕ್ಕೆ ಇದಕ್ಕೆ ಬೇಕಾಯ್ತದೆ. ಇಲ್ಲಪ್ಪ, ನನ್ನ ಹತ್ರ ಇದೆ ಬಿಡು, ಯಾಕೆ ಬೇಡ ಬೇಡ, ನನ್ನ ಹತ್ರ ಇದೆಪ್ಪ. ಬಟ್ಟೆ ಒಡವೆ ಎಲ್ಲ ನೀವು ಇವತ್ತೇ ತಗೊಬರ್ಬೇಕು ಅಂತ ಮಾತಾಡ್ತಾ ಇದ್ರಿ. ಬಟ್ಟೆಗೆ ಹರ ಆಯ್ತದೆ ತಕಪ್ಪ, ಒಡವೆ ಗಿಡವೆಗೆ ಕೊಡೋಷ್ಟಂತ ಬಿಡ್ಲ, ಈಗ ಸದ್ಯಕ್ಕೆ ತಗೊಂಡಿರು.
ಈಸ್ಕೊಪ್ಪ ಶ್ರೀಕಾಂತ, ಈಸ್ಕೋ.
ಸರಿಯಪ್ಪ ಆಯ್ತು, ಹೋಗ್ಬಿಟ್ಟು ಬರ್ತೀವಿ, ಹುಷಾರ್ ನೀವು. ತಗೋ ಇದನ್ನ ನಿನ್ನ ಹತ್ರ ಇಟ್ಕೊಂಡಿರು, ಬಾ ಬೇಗ. ಅಮ್ಮ ರೆಡಿನಾ? ಹೊರಡೋಣಮ್ಮ, ಲೇಟ್ ಆಗುತ್ತೆ, ಎಲ್ಲರೂ ಹೊರಟಿರ್ತಾರೆ ಇಷ್ಟೊತ್ತಿಗೆ.
ಉಣ್ಕಂಡ್ ನಡಿಯಪ್ಪ, ಉಣ್ಕಂಡ್ ನಡಿ, ರೆಡಿಯಾಗಿ ಉಣ್ಕಂತೆ. ನನ್ನ ಕಡೆಯಿಂದ ರೆಡಿ, ಏನೂ ಇಲ್ಲ, ದುಡ್ಡು ಕಸ ಎಲ್ಲ ತಗೊಂಡೀನಿ. ಒಡವೆಗೆ ಸೀರೆಗೆಲ್ಲ ಬೇಕಲ್ಲಪ್ಪ, ನಮ್ಮ ಲೆವೆಲಿಗೆ ನಾವು ವಸಿ ಮಾಡಬೇಡ್ವಾ?
ಹೌದಮ್ಮ, ಸರಿ ಒಳ್ಳೇದಾಯ್ತು ಬಿಡು. ಅಪ್ಪ ಇಲ್ಲಿ, ಅಪ್ಪ ಬರಲ್ವಂತ? ಅಪ್ಪ ಅಪ್ಪ. ಏನಪ್ಪ, ಯಾಕಪ್ಪ ನೀವು ಬರಲ್ವಾ? ನಾನೇನು ಮಾಡಕ್ ಹೋಗ್ರಪ್ಪ, ಹೋಗಿ ನನ್ಗೊಂದ್ ಜೊತೆ ತಗೊಬರೋಗಿ ನೀವೇ. ಅಷ್ಟೇ, ಸುಮ್ಮನೆ ಏನು ಮಾಡಕ್ಕಿಲ್ಲ, ಮನೆ ಕೆಲಸ ಬಿಟ್ಬಿಟ್ಟು ಹೋಗಿ. ಮನೆ ಮನೆ ತುಂಬ ಜನ ಎಲ್ಲ ಹೋದಾರ, ಹೋಗ್ಬಿಟ್ಟು ಬರೋಗಿ, ಎಲ್ಲ ಒಟ್ಟಿಗೆ ಹೋಯ್ತಾ ಇದ್ದೀರಿ, ಹೋಗ್ಬಿಟ್ಟು ಬರೋಗ್ರಪ್ಪ. ಅಲ್ಲಪ್ಪ ನೀನು ಬಂದಿದ್ರೆ ಚೆನ್ನಾಗಿರೋದಪ್ಪ. ಅಯ್ಯೋ ಹೋಗ್ಬಿಟ್ಟು ಬರೋಗಿ. ಇದು ದುಡ್ಡು ಕಸೆಲ್ಲ ಜೋಪಾನ ಕಣಪ್ಪ, ಜೋಪಾನ. ಒಡವೆಗಳೆಲ್ಲ ನೋಡಿ ಮಾಡಿ ತಗೊಳ್ಳಿ. ಹಾ ಸರಿಯಪ್ಪ ಆಯ್ತು. ಇವಳು ಊರ್ ಮೇಲೆ ಒಂದು ಸೀರೆ ತಗೊಳ್ಳಿ, ಚೆನ್ನಾಗಿರತ್ತ. ಅವಳು ಮೂವರು ಸಿಗುವೆ ತಗೊಳ್ಳಿ.
ಹಾಂ, ಅವ್ರಿಗೆಲ್ಲ ಯಾಕೆ? ಅವ್ರನ್ನ ಯಾರು ಮದುವೆ ಕರಿತಾರ? ಸುಮ್ಮನೆ ಕೂತ್ಕೊಳ್ಳಿ ನೀವು, ಇಲ್ದೇ ಇರೋದನ್ನೇ ಉದ್ಭವ ಮಾಡಬೇಡಿ.
ಅಮ್ಮ ಯಾಕೆ ಹಂಗಂತಿದ್ಯಾ? ಮದುವೆಗೆ ಯಾಕೆ ಕರೀಲ್ಲ ನೀನು ಅವ್ರನ್ನ? ನೋಡು, ನಾನು ಪ್ರೇಮ ಅತ್ತಿಗೆ ಜೊತೆ ಎಲ್ಲ ಮಾತಾಡಿದ್ದೀನಿ, ಅವ್ರು ನಮ್ಮ ಮನೇಲಿ ಇರೋದು ಅವ್ರ ಅಪ್ಪಂಗೆ ಇಷ್ಟ ಇರಲಿಲ್ಲ ಅಷ್ಟೇ. ಮದುವೆ ಕರೆಯೋದು ಎಂಗೇಜ್ಮೆಂಟ್ ಕರೆಯೋದೆಲ್ಲ ಏನು ತೊಂದರೆ ಇಲ್ಲ ಅವ್ರಿಗೆ. ಎಂಗೇಜ್ಮೆಂಟ್ ಕರಿಬೋದಿತ್ತು, ನಿನ್ನಿಂದ ನಾನು ಕರ್ದಿಲ್ಲ ಅಷ್ಟೇ. ಸುಮ್ಮನೆ ಅದನ್ನೇ ಮುಂದುವರ್ಸ್ಬೇಡ. ನೋಡು, ಅತ್ತೆಗೆ ಎಂಗೇಜ್ಮೆಂಟ್ ಅಂತೂ ಕರ್ದಿಲ್ಲ, ಮದುವೆ ಕರೀಲೇಬೇಕು. ಅತ್ತೆಗೆ ವರ್ಷಕ್ಕೆ ಒಂದು ಚೆನ್ನಾಗಿರೋ ಬಟ್ಟೆ ತೊಗೊಂಡು ಹೋಗಿ ಕೊಟ್ಟು ಇನ್ವಿಟೇಷನ್ ಕೊಟ್ಟು ಮದುವೆ ಕರ್ಬಿಟ್ಟು ಬರೋಣ. ನೀನು ಸುಮ್ಮನೆ ಏನೇನು ಮಾತಾಡ್ಬೇಡ, ಅವ್ರಿಗೂ ತೊಗೊಳ್ಬೇಕು, ಈಗಲೇ ಹೇಳಿದ್ದೀನಿ. ಮತ್ತು ಅಲ್ಲಿ ಜಗಳಕ್ಕೆ ನಿಂತ್ಕೊಬೇಡ ಎಲ್ಲರ ಮುಂದೆ.
ಓ, ನೀನು ನನ್ನೇ ಕೆಟ್ಟೊಳಗೆ ಮಾಡ್ತಾ ಇದೀಯ ನೀನು? ನನ್ನೇ ಕೆಟ್ಟೊಳಗೆ ಮಾಡ್ತಾ ಇದೀಯಪ್ಪ?
ಇಟ್ಟವಳು ಅಂತಲ್ಲಮ್ಮ, ಹೇಳಿದಷ್ಟು ಮಾಡು. ದೊಡ್ಡಮ್ಮಂಗೆ ಮತ್ತು ಸಾವಿತ್ರತ್ಕಿಗೆ, ಪ್ರೇಮಾತ್ಕೆಗೆ ನಮ್ಮ ಕಡೆಯಿಂದ ತೆಗಿಬೇಕಲ್ಲಮ್ಮ. ಸಾವಿತ್ರತ್ಕಿಗೆ, ಪ್ರೇಮಾತ್ಕೆಗೆ ಮತ್ತು ದೊಡ್ಡಮ್ಮಂಗೆ, ನೇತ್ರಕ್ಕಂಗೆ ಮೇಯ್ನಾಗಿ, ವರ್ಷಂಗೆ, ಈ ಅತ್ತೆಗೆ, ಮತ್ತು ಇಷ್ಟು ನಮ್ಮ ಫ್ಯಾಮಿಲಿಯಿಂದ. ಬೇರೆ ಯಾರ್ಯಾರಿಗೆ ಅಕ್ಕಪಕ್ಕದವ್ರಿಗೆ ಯಾರಿಗೆ ಯಾರು ಕೊಡಬೇಕು, ನಮ್ಮ ವಾಟರ್ದವ್ರಿಗೆ ಅದೇನು ಹೇಳ್ತಿದ್ದಲ್ಲ, ಅವ್ರು ಯಾರ್ಯಾರಿಗೆ ಯಾವ ಥರ ಸೀರೆ ಬೇಕು ಅದೆಲ್ಲ ಲೀಸ್ಟ್ ಮಾಡ್ಕೊಂಡಿದ್ಯಾ ತಾನೆ? ಅಲ್ಲಿ ಹೋದ್ರೆ ಆಮೇಲೆ ಗೊತ್ತಾಗಲ್ಲ ನಿಂಗೆ. ಉಂಕಂತ ಹೋಗಪ್ಪ, ಉಂಕಂತ ಹೋಗು, ಬೆಳಗಾನ ಕೂತ್ಕೊ ಬರ್ದವಳೆ ಅವ್ರಿಗೆ ಇವ್ರಿಗೆ ಇವ್ರದ್ದು ಅವ್ರಿಗೆ ಅಷ್ಟು ಸಾವಿರ ರೂಪಾಯಿದು, ಇವ್ರಿಗೆ ಇಷ್ಟು ಸಾವಿರ ರೂಪಾಯಿದು ಅಂತೆಲ್ಲ ಬರ್ಕೊಂಡು ಕೂತೊಳಕತ್ ಹೋಗು.
ಹೌದಾ, ಸರಿ ಅಮ್ಮ, ಹಂಗಂದ್ರೆ ಹೊರಡೋಣ ಬಾ. ಅವರೆಲ್ಲ ನಮಗೋಸ್ಕರ ವೆಯ್ಟ್ ಮಾಡ್ತಿರ್ತಾರೆ. ಹಾಂ.
ಸರಿ ಕಣ್ರಿ. ರೀ, ಮಧ್ಯಾಹ್ನಕ್ಕೆ ಅಡುಗೆ ಮಾಡಿ ಇಟ್ಟಿದ್ದೀನಿ, ಊಟ ಮಾಡ್ಕೊಳ್ಳಿ. ನಾವು ಬರೋದು ಎಷ್ಟೊತ್ತಾದದ ಏನೋ.
ಉಂಕಂತ ಹೋಗು. ಅಯ್ಯೋ, ಏನೊಂದು ವರ್ಷ ಹೋಗಳಂಗ ಆಡ್ತಾಳೆ. ಸರಿಯಮ್ಮ, ನಡಿ. ನನ್ನ ತಂಗಿ ಒಬ್ಳು ನೆಟ್ಕಿದ್ಬಿಟ್ಟಿದ್ರೆ ಥು, ಹಿಂಗೆಲ್ಲ ಮಾತು ಕೇಳಂಗಿತ್ತ? ಆ ಮದ್ವೆಲಿ ಮನೆ ತುಂಬ ಓಡಾಡ್ಕೊಂಡು ಅವಳೇ ರಾಣಿ ಹಂಗಿರ್ಬೋದಿತ್ತು. ಮಾಡಬಾರ್ದೇ ಮಾಡ್ಕೊಂಡು ಎಲ್ಲ ಬಾಡಿಗೆ ಮನೇಲಿ ಇರಂಗೆ ಮಾಡ್ಕೊಂಡ್ಲ ತಗಿ.
ಎಲ್ಲರೂ ರೆಡಿನಾ? ಬನ್ನಿ ಮತ್ತೆ ಹೊರಡೋಣ, ಟೈಮ್ ಆಗುತ್ತೆ. ಎಲ್ಲರೂ ನಮಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾರೆ.
ಇಲ್ಲಮ್ಮ, ನಿನ್ ಗಂಡ ಇಲ್ಲಮ್ಮ ಪ್ರೇಮ.
ಅಪ್ಪ ಅವರಲ್ಲೇ ಬರ್ತಾರೆ ಬಪ್ಪ, ಆ ಕಡೆಯಿಂದನೇ ಬರ್ತೀನಿ ಅಂತ ಹೇಳಿದ್ದಾರೆ. ಅಮ್ಮ ಹೊರಡೋಣಮ್ಮ. ಎಲ್ಲಿ ಅವಳು ಪ್ರೀತಿ ಅಕ್ಕ? ಪ್ರೀತಿ ಅಕ್ಕ ಬಾರೆ ಬೇಗ. ಅಮ್ಮ, ಯಾರ್ಯಾರಿಗೆ ಸೀರೆ ತಗೋಬೇಕು, ಯಾರ್ಯಾರಿಗೆ ಎಷ್ಟೆಷ್ಟು ರೂಪಾಯಿ ತಗೋಬೇಕು, ಏನು ಎತ್ತ ಎಲ್ಲ ಲೀಸ್ಟ್ ಮಾಡ್ಕೊಂಡಿದ್ಯಾ ತಾನೆ? ಒಡವೆಗಳು ಏನೇನು ಬೇಕು ಅಂತ ನಮ್ಮ ಪ್ರೀತಿಗೂ ಪಿಂಕಿಗೂ ಲೀಸ್ಟ್ ಮಾಡಕ್ಕೆ ಹೇಳಿದ್ದೆ. ಪಿಂಕಿ ಮಾಡಿದ್ರ ತಾನೆ? ಹಾಂ ಅಕ್ಕ, ಒಡವೆಗಳು ಏನೇನು ಬೇಕು ಅಂತ ಲೀಸ್ಟ್ ಮಾಡಿದ್ವಿ. ಮತ್ತು ನನಗೆ ಪ್ರೀತಿ ಅಕ್ಕಂಗೆ ಯಾವ್ಯಾವ ಥರ ಸೀರೆ ಬೇಕು, ಯಾವ್ಯಾವಾಗ ಬೇಕು, ಎಷ್ಟೆಷ್ಟು ಬೇಕು ಅದನ್ನು ಲೀಸ್ಟ್ ಮಾಡ್ಕೊಂಡಿದ್ದೀವಿ. ಮತ್ತು ಅಮ್ಮಂಗೆ ಅಪ್ಪಂಗೆ ಏನು ಬೇಕು, ನಂಟ್ರಿಗೆ ಯಾರ್ಯಾರಿಗೆ ಏನೇನು ಬೇಕೋ ಅದು ಅಮ್ಮನೇ ನೋಡ್ಕೋಬೇಕು, ನಂಗೆ ಗೊತ್ತಿಲ್ಲ. ನಾನು ನೋಡ್ಕೋತೀನಿ ನಡಿ ಪ್ರೇಮ. ಯಾರ್ಯಾರಿಗೆ ಎಷ್ಟೆಷ್ಟು ಸೀರೆ ಬೇಕು, ಯಾವ್ಯಾವ ಥರದ್ದು, ಎಷ್ಟರದು ಎಲ್ಲ ನಾನು ಲೀಸ್ಟ್ ಮಾಡ್ಕೊಂಡಿದ್ದೀನಿ ನಡಿ, ನೀ ತಲೆ ಕೆಡ್ಸ್ಕೊಬೇಡ. ಉಂಕನವ, ಅವ್ರಿಗೂ ತೆಗಿಬೇಕು, ನಿಮ್ಮ ಮನೆಯವ್ರಿಗೂ ತೆಗಿಬೇಕು, ನಿಮ್ಮ ಅತ್ತೆಗೆ, ನಿನ್ನ ಆದ್ನಿಗೆ, ಸಾವಿತ್ರಿಗೆ, ಅವ್ರಿಗೆಲ್ಲ ತೆಗಿಬೇಕಲ್ಲ? ಹೌದಮ್ಮ, ಎಲ್ಲರಿಗೂ ತೆಗಿಬೇಕು. ಸರಿ ಬಾ.
ನೋಡುವ, ದುಡ್ಡು ಕಾಸು ಒಡವೆ ಎಲ್ಲದಕ್ಕೂ ಸ್ವಲ್ಪ ಜೋಪಾನವಾಗಿ ನೋಡಿ ಮಾಡಿ ಮಾಡಿ ಖರ್ಚು ಮಾಡಿ, ಆಯ್ತಾ?
ಯಾಕಪ್ಪ ನೀ ಬರಲ್ವಾ?
ನಂಗೆ ಆದದ ನೀವು ಆ ಸೀರೆ ಬಟ್ಟೆ ಒಡವೆ ಎಲ್ಲನೂ ತಗೊಳ ಗಂಟೆಲಿ ಕಾಯ್ಕೊಂಡು ಕೂತ್ಕೊಳಕ್ ಹಾಕಿಲ್ಲ ನನಗೆ. ನಾನು ಬರೋದಿಲ್ಲಕಂತ ಹೋಗ್ಬಿಟ್ಟು ಬನ್ನಿ ನೀವು. ದುಡ್ಡೆಲ್ಲ ತಗೊಂಡು ಇವಳು ಕೇಳಿ ಕೊಟ್ಟಿದ್ದೀನಿ ನಿಮ್ಮ ಅಮ್ಮ ಕೈಲಿ.
ಸರಿಯಪ್ಪ ಆಯ್ತು, ಹಂಗಾದ್ರೆ ನೀವು ರೆಸ್ಟ್ ಮಾಡಿ. ಅಮ್ಮ ಅಪ್ಪಂಗೆ ಮಧ್ಯಾಹ್ನ ಊಟ ಎಲ್ಲ ಇದೆ ಅಲ್ವಾ? ಅಕ್ಕನ್ ಬಿಡವ, ನಾನು ಮಾಡಿ ಹೇಳಿದ್ದೀನಿ, ನೀನು ಯಾಕೆ ತಲೆ ಕೆಡ್ಸ್ಕೊಂಡು? ನಡಿ. ಸರಿ ಆಯ್ತು ಬನ್ನಿ. ಪ್ರೀತಿ, ಅಯ್ಯೋ ಇವಳೊಬ್ಳು. ಏನಕ್ಕ ಎಷ್ಟೊತ್ತು ರೆಡಿ ಆಯ್ತಿದ್ದ ನೀನು? ಏನ್ ಪ್ರೀತಮ್ ಬಾಬಾ ನಿನ್ನೇನು ನೋಡೇ ಇಲ್ವಾ? ಹೊಸ್ದಾಗಿ ನೋಡ್ತಾ ಇದ್ದಾರಾ? ಏ ತರ್ಲೆ, ಬಾಯ್ ಮುಚ್ಕೊಂಡು ನಡಿ ನೀನು. ನನ್ನಿಷ್ಟ ಕಣೆ, ನಾನು ಎಷ್ಟೊತ್ತು ತನಕನಾದ್ರೂ ರೆಡಿ ಆಗ್ತೀನಿ, ನಿನ್ಗೇನು? ನೀನು ರೆಡಿ ಆಗ್ಬೇಕಿತ್ತು. ಒಂದು ಮಿಡ್ಡಿ ಫ್ರೈ ಹಾಕೊಂಡು ನಿಂತ್ಕೊಬಿಡ್ತೀಯಾ? ನನ್ಗೆ ಹೇಳ್ತಾಳೆ. ಏನಿದು ನಿಮ್ಮಿಬ್ಬರದ್ದು ಹೊರಡುವಾಗ? ಹಾ, ಮದ್ವೆ ನಿಮ್ಮಿಬ್ಬರದೇ, ನಿಮ್ಮಿಬ್ಬರಿಗೋಸ್ಕರ ನಾವು ಇಷ್ಟೆಲ್ಲ ಮಾಡ್ತಿರೋದು ನೆನ್ಪಿದ್ಯಾ ನಿಮ್ಗೆ? ಇನ್ನು ಚಿಕ್ಕ ಮಕ್ಳ ಥರ ಕಚ್ಚಾಡ್ಕೊಂಡು ನಿಂತಿದ್ದೀರಲ್ಲ. ಏ ಪಿಂಕಿ ನಡಿ ಬಾ, ನೀನ್ ಬಾಯಿ ಮುಚ್ಕೊಂಡು ನಡಿ, ಕಾರತ್ ನಡಿ. ಹಾ ಹಾ, ಏನಮ್ಮ ಏನಮ್ಮ ಪಾರ್ಶಿಯಾಲಿಟಿ ನಿಂದು? ಯಾರೇ ತಪ್ಪು ಮಾಡ್ಲಿ ನನಗೆ ತಾನೇ ಬೈಬೇಕು ನೀನು. ನಿನ್ ಮಗಳು ಮುದ್ದಿನ ಮಗಳಿಗೆ ಏನು ಬೈಬೇಡ ನೀನು.
ಪಿಂಕಿ, ಏನಿದು ನಿಂದು? ನಡಿ.
ಸರಿ ಸರಿ ಆಯ್ತು.
ದುಡ್ಡು ಕಾಸೆಲ್ಲ ಜೋಪಾನ. ಹಾಂ, ಬರೋನಾಗ ಒಡವೆ ಗಿಡವೆ ಎಲ್ಲ ನೋಡಿ ಜೋಪಾನವಾಗಿ ಇಟ್ಕೊ ಬನ್ನಿ.
ಸರಿ ರೀ ಆಯ್ತು, ನೀವು ಹೋಗಿ ರೆಸ್ಟ್ ಮಾಡಿ.
ಸರಿ.
ಯಾಕಮ್ಮ ಯಾಕೆ ಬೇಜಾರಾಗಿದ್ಯಾ? ಅಯ್ಯೋ ಬೇಜಾರು ಅಂತ ಏನೂ ಇಲ್ಲ ಕಣಮ್ಮ, ಅದೇ ಯೋಚನೆ ಮಾಡ್ತೇವನೆ ಈಗ. ಏನು ನಾವು ಸಪ್ರೇಟಾಗಿ ಹೋಗ್ಬಿಟ್ಟು ತಂದ್ಬಿಟ್ಟಿದೆ ಸರಿಯಾಗೋದು. ಈಗ ಅವರು ಎಲ್ಲರೂ ಇರ್ತಾರೆ, ಅವ್ರ ಥರನೇ ನಾವು ತಗೋಬೇಕು, ಏನು ಏನು ಮಾಡೋದು ಅಂತ ಯೋಚನೆ ಮಾಡ್ತೇವನೆ. ಅಮ್ಮ ಅವ್ರಿಗೆ ಯಾವ ಸೀರೆಗಳು ಬೇಕೋ ಅವ್ರು ತಗೋತಾರೆ, ನಮ್ಗೇನು ಸೀರೆಗಳು ಬೇಕು ನಾವು ತಗೊಳ್ಳೋಣ, ಅದ್ರಲ್ಲಿ ಏನಿದೆ ನೋಡಮ್ಮ. ಪಿಂಕಿ, ಪ್ರೀತಿ, ಶ್ರೀಕಾಂತ್ ಅವರು, ಪ್ರೀತಮ್ ಅವರೆಲ್ಲ ಬರ್ತಾರಲ್ಲ, ಅವ್ರಿಗೂ ಖುಷಿ ಆಗುತ್ತೆ ಅಂತ ಅಷ್ಟೇ ಎಲ್ಲರೂ ಒಟ್ಟಿಗೆ ಹೋಗ್ತಿರೋದು. ನೀನು ಸುಮ್ಮನೆ ಏನೋ ಅನ್ಕೋಬೇಡ, ನಾವು ಜಾಸ್ತಿ ದುಡ್ಡು ತಗೊಬಿಟ್ರೆ ಅವರು ಅಯ್ಯೋ ಇವರು ಇಷ್ಟೆಲ್ಲ ತಗೋತವ್ರೆ ನಮಗೆ ಆ ಥರ ಈ ಥರ ಅಂತ ಅವರೇನೋ ಅನ್ಕೊಳ್ಳಲ್ಲ. ನೀನೇನು ತಲೆ ಕೆಡ್ಸ್ಕೊಬೇಡ.
ಸರಿ ಪ್ರೇಮ, ನೋಡು ನಿಮ್ಮ ಅತ್ತೆಗೆ ನಿನ್ನ ನಾದಿನಿಗೆ ಅದು ಹೆಂಗೆ ಬೇಕು ನೋಡು ತಗೋ. ಆಮೇಲೆ ಸೈ ಹಂಗೆ ಅದೇ ಹಿಂಗದೆ ಅಂದ್ಬಿಟ್ಟಾರು. ಸಾವಿತ್ರಿ ಬಿಡು, ಅವಳೇನೋ ನಮ್ಮ ಹಂಗೆ ಅವಳು ನಮ್ಗೆ ಯಾವ್ದು ತಗೊಂಡ್ರು ಅವಳು ಖುಷಿಯಾಗಿ ಒಪ್ಕೋತಾಳೆ. ಅವ್ರಿಗೆ ಅವ್ರದ್ದು ಒಂಚೂರು ಯೋಚನೆ ಮಾಡು. ಇರೋ ಸಾವಿತ್ರಿ ಅವ್ರ ಮನೆಯವ್ರಿಗೆ ಅವ, ಅವ್ರ ಅಪ್ಪನ ಮನೆಯವರು ಅವ್ರ ಅಮ್ಮಂಗೆ ಅವ್ರ ಅಕ್ಕತಿರಿಗೆ ಯಾರ್ಯಾರು ತಗೊಳ್ಳಲ್ಲ ಅದೆಲ್ಲ ಕೇಳಿದೆ ಅಮ್ಮ. ಅವಳು ಯಾರಿಗೂ ಬೇಡ ಅಂತಾನೆ ಹೇಳಿದ್ಲು. ಆದ್ರೂ ಅವ್ರ ಅಮ್ಮಂಗಾದ್ರೂ ತಗೊಳ್ಳೋಣ ಅಮ್ಮ, ಸಾವಿತ್ರಕ್ಕ ಅವ್ರ ಅಮ್ಮಂಗೆ. ಹೆಂಗಿದ್ರೆ ಇನ್ವಿಟೇಷನ್ ಕಾರ್ಡ್ ಕೊಡೋಕೆ ಹೋಗ್ಬೇಕಲ್ಲಮ್ಮ, ಆಗ ಅವ್ರ ಅಮ್ಮಂಗೆ ಒಂದು ಸೀರೆ ಕೊಟ್ಬಿಟ್ಟು ಇನ್ವಿಟೇಷನ್ ಕಾರ್ಡ್ ಕೊಟ್ಟು ಬರೋಣ. ಸರಿ ಕಣವ, ಆಯಿತು ಹಂಗಾರೆ. ಸಾವಿತ್ರಿ ಬಂದಿದ್ರೆ ಆಗದಪ್ಪ, ಅವಳು ಬಂದಿದ್ರೆ ನನಗೆ ಇಷ್ಟೊಂದು ತಲೆನೇ ಕೆಡ್ಸ್ಕೊತಿದ್ದಿಲ್ಲ ನಾನು, ಎಲ್ಲ ನೋಡ್ಕೊಳ್ಳೋಳು. ಅದ್ಯಾಕೆ ಬರ್ನಿಲ್ಲ ಅವಳು? ಅಯ್ಯೋ ಅಮ್ಮ, ನಿಂಗೆ ಗೊತ್ತಿಲ್ಲ ಬಾ, ಆ ವಿಷಯಕ್ಕೆ ಮನೇಲಿ ಜಗಳನೇ ಆಯಿತು. ಅತ್ತೆ ಹೆಂಗೆಲ್ಲ ಬೈದ್ರು ಗೊತ್ತಾ ನನಗೆ? ನಿನಗೆ ಬೈದ್ರಾ? ಏಕೆ? ಅದೇ ಅಮ್ಮ, ನೇತ್ರನು ಮನೇಲೇ ಇದ್ದಾಳಲ್ವಾ, ಅವಳಿಗೆ ಬ್ಯಾಣಿತನ ಮಾಡಬೇಕು, ಗದ್ದೆ ಕೆಲಸ ನಡೀತಾ ಇದೆ, ಅಲ್ಲಿಗೆ ಊಟ ತೊಗೊಂಡು ಹೋಗ್ಬೇಕು, ಅಲ್ಲಿ ಕೆಲಸ ನೋಡ್ಕೋಬೇಕು, ಮತ್ತು ಅತ್ತೆಗೂ ಮಂಡಿ ನೋವು, ಮನೆ ಕೆಲಸ ಅದು ಇದು ಎಲ್ಲ ಇರುತ್ತಲ್ವಾ. ಸಾವಿತ್ರಕ್ಕನ ಅವಳಾದ್ರೂ ಮಾಡ್ಬೇಕಲ್ವಾ. ನಾನು ಬರೋದಲ್ದೆ ಅಕ್ಕನು ಬಾ ಅಂತ ಹಿಂಸೆ ಮಾಡ್ತಾಯಿದ್ದೆ, ಅದಕ್ಕೆ ಬೈತಾಯಿದ್ರು. ನೀನು ಹೋಗೋದಲ್ದೆ ಅವ್ರನ್ನೂ ಬೇರೆ ಅವಳನ್ನು ಬೇರೆ ಬಾ ಬಾ ಅಂತ ಹಿಂಸೆ ಮಾಡ್ತಿದ್ದೆ, ಇಲ್ಲಿ ಮಾಡೋರು ಯಾರು? ಸ್ವಲ್ಪನೂ ಜವಾಬ್ದಾರಿ ಇಲ್ಲ ನಿಮಗೆ, ಅಪ್ಪನ ಮನೆ ಅಪ್ಪನ ಮನೆ ಅಂತ ನಿಂತಿದ್ಯಾ ಹಂಗೆ ಹಿಂಗೆ ಅಂತ ಬೈದ್ರಮ್ಮ. ಅಯ್ಯೋ ಹೋಗ್ಲಿ ಬವ್ವ, ಈಗ ಒಂದು ಮದುವೆ ಆಗಗಂಟ ಅಲ್ವಾ, ಆಮೇಲೆ ಆಮೇಲೆ ಏನಿರ್ತದೆ, ಏನೂ ಇರೋಕ್ಕಿಲ್ಲ. ಇದೊಂದು ಆಗಂಟವ ಅಡ್ಜಸ್ಟ್ ಮಾಡ್ಕೊಬಿಡು ಪ್ರೇಮ, ಬೇಜಾರು ಮಾಡ್ಕೊಬೇಡ. ಏನಿಲ್ಲ ಬಮ್ಮ, ನಮ್ಮ ಅತ್ತೆ ಏನು ಬೇಕು ಅಂತ ಹಂಗೆ ಮಾತಾಡಲ್ಲ, ಸುಮ್ಮನೆ ಏನೋ ಆಯಿತು. ಸರಿ ಈಗ ಬಾ ಹೊರಡೋಣಮ್ಮ, ಅವರೆಲ್ಲ ಕಾಯ್ತಿರ್ತಾರಲ್ವ ನಮಗೋಸ್ಕರ. ಬಾ, ಬರ್ದ ಚೀಟಿ ಇದು ಎಲ್ಲ ತಗೊಂಡಿದ್ಯಾ ತಾನೇ ನೀನು? ಹಾಂ ಹಾಂ, ಎಲ್ಲ ತಗೊಂಡಿದ್ದೀನಿ. ಸರಿ ಆಯಿತು ಬಾ. ಅಮ್ಮ, ಇವರು ಪಕ್ಕದ ಮನೆ ಗಿರಿಜಾ ಆಂಟಿ ಕರ್ಕೋತೀನಿ ಅಂತಿದ್ದಲ್ಲ, ಅವ್ರನ್ನೂ ಕರ್ಕೋಬೇಕಿತ್ತು, ಅವ್ರು ನಿಂಗೆ ಸಹಾಯ ಮಾಡ್ತಿದ್ರಲ್ವಾ? ಹ್ಞೂ ಹೇಳಿದ್ದೀನಿ, ರೆಡಿ ಆಗ್ಬಿಟ್ಟು ಬರ್ತೀನಿ ಅಂದ್ಲಪ್ಪ, ಅದನ್ನೇ ನೋಡ್ತಾ ಇದ್ದೆ.
ಓ ರೆಡಿಯವ, ರೆಡಿ ಆದ್ರಾ?
ಹಾಂ ಗಿರಿಜಾ ಆಂಟಿ ಬಂದ್ರಾ? ನಡೀರಿ ನಡೀರಿ, ಹೊರಡೋಣ, ರೆಡಿ.
ಹ್ಞೂ ಬಕ್ಕಮಂತೆ.
ಅಂಕದ್ ನಡಿವಾ ಗಿರಿಜಾ, ನಿನಗೆ ಕಾಯ್ತಾ ಇದ್ದಕ್ಕಂತೆ, ನಡಿ ನಡಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.